ಮನ್ಮುಲ್ನಿಂದ ಗ್ರಾಹಕರಿಗೆ ಗುಣಮಟ್ಟದ ಸೇವೆಗೆ ಆದ್ಯತೆ ಮಳವಳ್ಳಿ ಪಟ್ಟಣದಲ್ಲಿ ನಿರ್ದೇಶಕರಾದ ಕೃಷ್ಣಪ್ಪ ಹೇಳಿಕೆ. ಮಳವಳ್ಳಿಯಲ್ಲಿ ನಂದಿನಿ ಉತ್ಪನ್ನಗಳ ರಿಟೇಲ್ ಮಾರಾಟಗಾರರ ಸಭೆಗೆ ಚಾಲನೆ. ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ವತಿಯಿಂದ ಗ್ರಾಹಕರಿಗೆ ಗುಣಮಟ್ಟದ ಸೇವೆ ನೀಡುವಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ಸೇವೆ ನೀಡುವಲ್ಲಿ ನಂದಿನಿ ಉತ್ಪನ್ನಗಳ ಮಾರಾಟಗಾರರು ಯಾವುದೇ ನ್ಯೂನತೆ ಬರದಂತೆ ಉತ್ಪನ್ನಗಳ ಹೆಚ್ಚು ಮಾರಾಟಕ್ಕೆ ಮುಂದಾಗುವಂತೆ ಮನ್ಮುಲ್ ನಿರ್ದೇಶಕರಾದ ಕೃಷ್ಣಪ್ಪ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಆಯೋಜಿಸಿದ್ದ ನಂದಿನಿ ರಿಟೇಲ್ ಮಾರಾಟಗಾರರ ಸಭೆಗೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ರಿಟೇಲ್ ಮಾರಾಟಗಾರರು ತಮ್ಮ ಸಮಸ್ಯೆಗಳಿದ್ದರೆ ಮುಕ್ತವಾಗಿ ತಿಳಿಸಿ, ಹೇಳಿ, ಆಡಳಿತ ಮಂಡಳಿಯಿಂದ ಆಗುವಂತಹ ಎಲ್ಲ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡಲು ಸಿದ್ಧನಾಗಿದ್ದೇನೆ. ಆದರೆ ನಂದಿನಿ ಉತ್ಪನ್ನಗಳ ಜೊತೆ ಇತರೆ ಉತ್ಪನ್ನಗಳ ಮಾರಾಟ ಮಾಡುವುದು ನಿಯಮಬಾಹಿರ. ಇದು ಕಂಡುಬಂದಲ್ಲಿ ಮನ್ಮುಲ್ ಸೇವೆಯನ್ನು ರದ್ದುಪಡಿಸಲಾಗುವುದು. ಸೇವೆಯಲ್ಲಿ ಯಾವುದೇ ರಾಜಿ ಇಲ್ಲದಂತೆ ಗುಣಮಟ್ಟದ ಸೇವೆ ನೀಡುವಂತೆ ಅವರು ಈ ಸಂದರ್ಭದಲ್ಲಿ ಮಾರಾಟಗಾರರಿಗೆ ಸಲಹೆ ನೀಡಿದರು. ನಂದಿನಿ ಉತ್ಪನ್ನಗಳು ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಪಡೆದಿವೆ. ಅಂತಹ ಉತ್ಪನ್ನಗಳ ಮಾರಾಟಗಾರರಾದ ನೀವುಗಳು ನಂದಿನಿ ಉತ್ಪನ್ನಗಳ ಹೆಚ್ಚು ಮಾರಾಟ ಮಾಡಬೇಕು. ದಿನವಹಿ, ಇಂಡೆಂಟ್, ಸರಬರಾಜು, ಬಿಲ್ಲಿಂಗ್, ನಾಮಫಲಕ ಸೇರಿದಂತೆ ಯಾವುದೇ ಸಮಸ್ಯೆ ಇದ್ದರೆ ತಿಳಿಸಿ ಅಥವಾ ಕರೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ರಿಟೇಲ್ ಮಾರಾಟಗಾರರಿಗೆ ಬ್ಯಾಗ್, ಡೈರಿ, ದಿನದರ್ಶಿಕೆ, ಜರ್ಕಿನ್ ವಿತರಣೆ ಮಾಡಲಾಯಿತು. ಸಭೆಯಲ್ಲಿ ಮಾರುಕಟ್ಟೆ ವ್ಯವಸ್ಥಾಪಕರಾದ ಶ್ರೀಕಾಂತ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಪ ವ್ಯವಸ್ಥಾಪಕ ಸಾಗರ್, ಬಿಂದುಶ್ರೀ, ತಾಲೂಕು ಉಪ ವ್ಯವಸ್ಥಾಪಕ ಡಾಕ್ಟರ್ ಸದಾಶಿವ, ವಿಸ್ತರಣಾಧಿಕಾರಿಗಳಾದ ನೇತ್ರಾವತಿ, ಲೀಲಾವತಿ, ದಿವ್ಯಶ್ರೀ ಸೇರಿದಂತೆ ತಾಲೂಕಿನ ಎಲ್ಲ ರಿಟೇಲ್ ಮಾರಾಟಗಾರರು, ಒಕ್ಕೂಟದ ಕಾರ್ಯದರ್ಶಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, MAMARA MEDIA, Malavalli.
ಆಗುತ್ತೆ. ಮತ್ತು ಐಸ್ ಕ್ರೀಮು ಅಷ್ಟೇ, ಅದು ಸಹ ನಮ್ಮ ಹೊರಗಡೆಯಿಂದ ಬರಬೇಕು. ನಮ್ಮಲ್ಲೂ ಐಸ್ ಕ್ರೀಮ್ ಪ್ಲಾಂಟ್ ಆಗಿಲ್ಲ, ಅದಕ್ಕೆ ಸ್ವಲ್ಪ ಪ್ರಯತ್ನ ಪಡ್ತಾ ಇದ್ದೀವಿ. ಅದೆಲ್ಲ ಆದಾಗ ತಮಗೆ ಇನ್ನೂ ರೇಟು ಕಮ್ಮಿ ಆಗುತ್ತೆ. ಕಮ್ಮಿ ಆದಾಗ ನಾವು ನಿಮಗೆ ಹೇಳೋದಲ್ಲ, ಕಮಿಷನ್ ಸ್ವಲ್ಪ ಜಾಸ್ತಿ ಕೊಡ್ಬೋದು. ಯಾಕಂದ್ರೆ ನಾವು ಅಲ್ಲಿಂದ ತಂದು ಅವ್ರ ಲಾಭ ಇಟ್ಕೊಂಡು ಆಮೇಲೆ ನಮ್ಮ ಲಾಭ ಇಟ್ಕೊಂಡು ಅವ್ರು ನಿಮಗೆ ಕೊಡ್ತಾ ಇದೀವಿ, ನೀವು ಲಾಭ ಇಟ್ಕೊಂಡು ಗ್ರಾಹಕರು ಮಾರಬೇಕು. ಆದ್ರಿಂದ ಮೂರ್ನಾಲ್ಕು ಕೈ ಚೇಂಜ್ ಆದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಆಗ್ತದೆ. ನೆಕ್ಸ್ಟ್ ದಿನಗಳಲ್ಲಿ ಅದು ಸಹ ಪ್ಲಾಂಟ್ನ ನಮ್ಮಲ್ಲಿ ಮಾಡಬೇಕು ಅಂತೇಳಿ ಯೋಜನೆ ಹಾಕೊಂಡಿದ್ದೀವಿ. ಕೆ ಎಫ್ಗೆ ನಮ್ಮಿಂದ ಒಬ್ಬರು ಡೈರೆಕ್ಟ್ರು ಹೋಗಿದ್ದಾರೆ, ಅಲ್ಲೂ ಸಹ ಇನ್ನೂ ಅಧ್ಯಕ್ಷರು ಚುನಾವಣೆ ಆಗಿದ್ದರಿಂದ ಅಲ್ಲಿ ಯಾವುದೇ ಚಡು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಕೈಗೊಳ್ಳೋಕ್ಕೆ ಆಗ್ತಾ ಇಲ್ಲ. ಅದು ಆಗುತ್ತೆ ಅಂತೇಳಿ ನಿಮ್ಮ ಮುಂದೆ ಹೇಳ್ತೀನಿ. ಕೈಲಾದಷ್ಟನ್ನ ಈಡೇರಿಸ್ತೀನಿ. ನೀವೇನಿದೆ ಕಾರ್ಡ್ ಹೇಳಿದ್ರಿ, ಅದನ್ನು ಕಾರ್ಡ್ನ ಮಾಡ್ಸೋಕ್ಕೆ ಪ್ರಯತ್ನ ಪಡ್ತೀವಿ. ಮತ್ತು ಕಮಿಷನ್ ಸ್ವಲ್ಪ ಜಾಸ್ತಿ ಮಾಡೋದ್ರಲ್ಲಿ ಅದನ್ನು ಸಹ ಎಷ್ಟಾಗುತ್ತೆ ಅದನ್ನು ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಕ್ರೇಟ್ಗಳು ಡ್ಯಾಮೇಜ್ ಬರ್ತಾ ಇದೆ, ಆ ಡ್ಯಾಮೇಜ್ ಕ್ರೇಟ್ಗಳು ತೆಗಿಬೇಕು. ಆ ಕ್ರೇಟ್ಗಳು ಏನು ಬರ್ತದೆ ಒಂದೇ ದಪ್ಪ ಎಲ್ಲನೂ ಚೇಂಜ್ ಮಾಡೋಕ್ಕಾಗಲ್ಲ. ಹಂತ ಹಂತವಾಗಿ ನಮ್ಮ ಅಧಿಕಾರಿಗೆ ಹೇಳಿದ್ದೀನಿ, ಆ ಡ್ಯಾಮೇಜ್ ಕ್ರೇಟ್ನ ಗುರುತಿಸಿ ಆ ಡ್ಯಾಮೇಜ್ಗಳು ತೆಗಿಬೇಕು. ಒಂದು ಕ್ರೇಟ್ ಅಲ್ಲಿ ಬಂದಮೇಲೆ ಅದ್ರ ಒಳಗಡೆ ಕ್ರೇಟ್ ಒಳಗಡೆ ಒಂದು ಹಾಲು ಒಡೆದೋಗಿದ್ರು ಪಾಪ ನಮ್ಮ ರಿಟೇಲ್ದಾರರಿಗೆ ಕಷ್ಟ ಆಗುತ್ತೆ. ಅದನ್ನು ಹಾಲು ಒಡೆದೋಗದೆ ಅಂತ ಅವ್ರಿಗೆ ವಾಪಸ್ ಕಳ್ಸೋಕ್ಕಾಗಲ್ಲ, ಸುರಿದು ಹೋಗಿರ್ತದೆ, ಸಮಸ್ಯೆ ಅಂತ ಆಗ್ಬಾರ್ದು. ಅದನ್ನು ನಮ್ಮ ಅಧಿಕಾರಿಗಳು ಅದನ್ನು ಗಮನಿಸ್ಕೋತಾರೆ. ಮತ್ತು ಇನ್ನೇನು ಸಮಸ್ಯೆಗಳು ಇದ್ರೂ ಸಹ ನಮಗೆ ಅಲ್ಲಿ ಹೇಳಿದಿರಿ, ಗ್ರೂಪಲ್ಲಿ ನಾನು ಇವತ್ತಿಂದ ಆ್ಯಡ್ ಆಗ್ತೀನಿ, ಗ್ರೂಪಲ್ಲಿ ದಯವಿಟ್ಟು ಬೇಕಾದ್ರೆ ಹೇಳಿ, ಫೋನು ಮಾಡಿ ಹೇಳಿ, ತೊಗೊಬರ ಕಂಪ್ಲೇಂಟ್ ಮಾಡಿ. ಈ ನೇತ್ರನಿಗೆ ಹೇಳಿದ್ರ ತಲೆ ಕೆಡಿಸ್ಕೊಬೇಡ ಮಾಡಿಲ್ಲ, ಬೇರೆ ನೆಕ್ಸ್ಟ್ ಎಮ್ ಡಿಗೆ ಬನ್ರಿ. ಯಾಕೆ ನೀವೇ ಅನ್ಯಾಯ ಮಾಡ್ಕೋತೀರಿ? ಯಾರು ಕೊಡ್ತಾರೆ? ನೀವು ಒಂದೊಂದು ಪೈಸ್ಗೆ ವ್ಯಾಪಾರ ವ್ಯಾಪಾರ ಮಾಡ್ತಾ ಇರ್ತೀರಿ, ಹತ್ತು ಪೈಸೆ ಇಪ್ಪತ್ತು ಪೈಸೆ ಲಾಭ ಮಡಿಕೆ ಮಾಡ್ತಾ ಇರ್ತೀರಿ. ಅಲ್ಲೆಲ್ಲ ಒಂದು ತುಪ್ಪದ ಹೋಯ್ದು ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಹೋಗಿರ್ಬೋದೇನೋ, ಎಲ್ಲಿ ಅದು ಹುಡುಕಾಗುತ್ತೆ? ಯಾಕೆ ಹಂಗೆಲ್ಲ ಮಾಡ್ಕೋತೀರಿ? ನೀವು ಯಾರ ಇದಕ್ಕಾಗಲಿ, ಡ್ರೈವರ್ ಜಂಬಕ್ಕಾಗಲಿ, ಇನ್ನೊಂದು ಕಾಲಿ ಯಾವುದು ನೀವು ದಯವಿಟ್ಟು ಅಂಜಲೇಬೇಡಿ ನೀವು. ಯಾಕೆ ಅಂದರೆ ಈ ಟ್ಯಾಂಕರ್ಗಳಲ್ಲಿ ಒಂದೊಂದು ಸಾವಿರ ರೂಪಾಯಿ ಡ್ರೈವರ್ ವಸೂಲು ಮಾಡ್ತಿದ್ರು. ಒಂದೊಂದು ಸಾವಿರ ರೂಪಾಯಿ ಆ ಸೆಕ್ರೆಟರಿ ಎಲ್ಲಿ ಕೊಡ್ತಾನೆ? ಅವ್ನು ಯಾರು ಹಾಲು ಹಾಕಿರೋರ್ದು ರೈತರಂತೂ ಹಿಡಿದು ಕೊಡಬೇಕು, ಅವ್ನ ಕೈಯಿಂದ ಕೊಡೋಕ್ಕಾಗುತ್ತ ಅಂತ ತಗೊಳ್ಳೋ ಏಳು ಸಾವಿರ ರೂಪಾಯಿ ವ್ಯಾಪಾರ, ಅವ್ನು ಬರೋದು ತಿಂಗಳು ಏಳು ಸಾವಿರ ಸಂಬಳ, ಅವ್ನು ಎಲ್ಲಿ ಕೊಡ್ತಾನೆ ಒಂದೊಂದು ಸಾವಿರನ? ಅದೆಲ್ಲ ಗೊತ್ತಾಗಿ ಕಂಪ್ಲೇಂಟ್ ಮಾಡಿದ ತಕ್ಷಣ ಅವ್ರ ಡ್ರೈವರ್ ತೆಗೆದಾಕಿದ್ವಿ ನಾವು. ನೀವು ಹಂಗಾದ್ರೆ ನಾವು ಡ್ರೈವರ್ ತೆಗೆದಾಕ್ತೀವಿ, ಅವ್ರ ಓನರು ಕರೆ ಕರೆಕ್ಟಾಗಿ ಹಾಕ್ತಾನೆ ಬೇಕಾದ್ರೆ, ಇಲ್ಲ ರಿಕವರಿ ಮಾಡ್ತೀವಿ, ತೆಗೆದು ಹಾಕ್ತೀವಿ, ತೆಗೆದು ಹಾಕ್ತೀವಿ.
ಅವರಿಂದ ರಿಕವರಿ ಮಾಡ್ತೀವಿ.
ನೆಕ್ಸ್ಟ್ ಹಾಲ್ದು ಮೊನ್ನೆ ಮೊನ್ನೆ ಒಂದು ಗಾಡಿ ಹಾಲ್ದು ಹಬ್ಬಕ್ಕೆ ಕೊಡು ಐನೂರು ರೂಪಾಯಿ, ಕ್ಯಾನ್ ಎತ್ತಿ ಕೊಡು ಇನ್ನೂರು ರೂಪಾಯಿ, ಮಹಿಳಾ ಸಂಘಗಳಲ್ಲಿ ಹೋಗ್ಬಿಟ್ಟು ಕ್ಯಾನ್ ಎತ್ತಾಕಲ್ಲ ಅವರು ಪಾಪ ಹೆಂಗಸ್ರು ಏನು ಮಾಡ್ತಾರೆ, ಅಡ್ಜಸ್ಟ್ ಮಾಡಿ ಎತ್ಕೋಬೇಕು, ಇಲ್ಲ ನೀ ಎತ್ಬೇಕಾದ್ರೆ ಐನೂರು ಕೊಡ್ಬೇಕು ಇಲ್ಲಿ. ಹಂಗೆ ಹಿಂಗೆಲ್ಲ ದುಡ್ಡು ವಸೂಲು ಮಾಡಿದ್ರೆ ಆ ಸೆಕ್ರೆಟರಿಗಳು ದುಡ್ಡೆಲ್ಲಿ ಬರ್ತದೆ ಅವ್ರಿಗೆ? ನಾವೇ ಕದಿಯಕ್ಕೆ ಅವಕಾಶ ಮಾಡಿಕೊಟ್ಟಂಗಾಯ್ತು. ಹಂಗಾದ ಒಂದು ಗಾಡಿನ ತೆಗೆದಾಕಿದ್ವಿ ನಾವು, ಓನರ್ ಕಂಪ್ಲೇಂಟ್ ಮಾಡಿ ಆ ಥರ ಮಾಡಿದ್ವಿ. ಮತ್ತು ಹಾಲ್ನ ಕ್ಯಾನ್ ಮಕ್ಕೊಳ್ಳೋದು, ಮಾರ್ಕೊಳ್ಳೋದು ಡ್ರೈವರು ಏನು ಕ್ಯಾನ್ನ ನೀವು ಸೀಜ್ ಮಾಡಿ ಕಳಿಸಿರ್ತೀರಿ ಇಲ್ಲಿ ದಾರ ಕಟ್ಟಿ ಅಲ್ಲಿ ಕಿತ್ತಾಕ್ಬಿಟ್ಟು ಹಾಲ್ನ ಮಕ್ಕಳು ಎರಡು ಲೀಟ್ರ್ ಎರಡು ಲೀಟ್ರ್ ಕ್ಯಾನ್ಗಳು, ಅದು ವಿಡಿಯೋನು ಬಂತು ನಮಗೆ. ಅವಾಗ ಗಾಡಿನೇ ಕ್ಯಾನ್ಸಲ್ ಮಾಡೋದು. ಹಂಗೆ ನಿಮಗೂ ಅವಕಾಶ ಇದೆ, ನೀವು ಹೆದರಬೇಡಿ, ನಾವು ಇದೀವಿ ನಿಮ್ಮ ಜೊತೆಲಿ. ಹಂಗೇರ ಮಾಡಿದಾಗ ನೀವು ನಮ್ಗೆ ಕಂಪ್ಲೇಂಟ್ ಮಾಡಿ, ಅಧಿಕೃತ ಕಂಪ್ಲೇಂಟ್ ಬೇಕು. ಸುಮ್ಮನೆ ಏನೇನೋ ವಿಚಾರವಾಗಿ ನೀವು ಏನೋ ಸ್ವಲ್ಪ ಆಗದಿರೋದಕ್ಕೆ ಕಂಪ್ಲೇಂಟ್ ಆ ಥರ ಮಾಡಿಬಿಡಿ ದಯವಿಟ್ಟು. ಆ ಥರ ಆಗಿದ್ರೆ ದಯವಿಟ್ಟು ಕಂಪ್ಲೇಂಟ್ ಮಾಡಿ, ನನ್ನ ಗಮನಕ್ಕೆ ತನ್ನಿ. ನಿಮ್ಗೆ ಆಲೇ ಹೇಳಿದೆ, ನಮ್ಮ ನೇತೃಗೆ ಹೇಳಿದೆ, ಇವ್ರಿಗೆ ಹೇಳಿದೆ, ನಾವೆಲ್ಲರೂ ಒಂದು ಮೀಟಿಂಗ್ ಕರೀರಿ. ನಾನು ಹೊಸ ನಿರ್ದೇಶಕರಾಗಿದ್ದೀನಿ, ನಾನು ಯಾರು ಅಂತ ಗೊತ್ತಿರ್ಬೋದು ಕೆಲ ಕೆಲವ್ರಿಗೆ ಪರಿಚಯ ಮಾಡ್ಕೊಳ್ಳೋಣ, ಅವ್ರ ಕಷ್ಟ ಕೇಳೋಣ, ಕೈಲಾದಷ್ಟು ಬಗೆಹರಿಸುವ, ಎಲ್ಲನೂ ಬಗೆಹರಿಸೋಕ್ಕಾಗದವರು ಕೈಲಾದಷ್ಟು ಬಗೆಹರಿಸಿದ್ರು ಪರವಾಗಿಲ್ಲ, ಒಂದಷ್ಟು ಬಗೆಹರಿಸೋರು ನಂಗೆ ಆಯ್ತದೆ. ಮತ್ತೆ ಈ ಥರ ಮಾಡಿ ಅಂತ ಹೇಳಿದೆ. ಇವರು ಸುಮಾರು ಒಂದು ಎರಡು ತಿಂಗಳಿಂದಲೇ ಜರ್ಕಿ ಬರ್ತವೆ, ಜರ್ಕಿನ್ ಬರ್ತವೆ ಸರ್, ಬ್ಯಾಗ್ ಬರ್ತವೆ ಸರ್, ಇವೆಲ್ಲ ಕೊಟ್ಬಿಟ್ಟು ಮಾಡಿರಿ, ಹೇಳ್ತಿದ್ದಲ್ಲ ಇನ್ನೆಷ್ಟು ಅಂಟ್ರಿ ಅಂತ ಹೇಳ್ತೇವೆ. ಈಗ ಹೊಸ ವರ್ಷ ಕೊಟ್ಕೋಣ ಅಂತೇಳಿ ಇವತ್ತು ಸಭೆ ಸೇರ್ಕೊಂಡಿದ್ದೀವಿ. ತಮ್ಮ ಊಟ ತಿಂಡಿ ವ್ಯವಸ್ಥೆನೂ ಸಹ ಮನ್ಮಲಿಂದ ಮಾಡಿದ್ದಾರೆ, ಮತ್ತು ಇದನ್ನೆಲ್ಲ ಕೊಟ್ಟಿದ್ದಾರೆ. ನೀವೆಲ್ಲ ಮುಗೀತು ಅಂದರೆ ಅದಕ್ಕೆ ಹೋಗೋಣ. ಇನ್ನೇನಾರ ಕುಂದು ಸಮ ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ಹೇಳಿ, ಅಪಾರ ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ಏನು ಹೇಳೋಕೆ ಹೋಗ್ಬೇಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಈ ಥರ ಏನಾದ್ರು ಮೇಜರ್ ಚೇಂಜಸ್ ಆಗ್ಬೋದು, ಹಾಲ್ ಚೇಂಜಸ್ ಆಗ್ಬೋದು, ಎರಡು ಎರಡು ವೆರೈಟಿ ಹಾಲು ಬರ್ತದೆ, ಇದ್ರ ಬದಲು ಅದಾಕ್ಬಿಡೋದು ಇದಾಕ್ಬೋದು, ಈ ಥರ ಏನೋ ಮಿಸ್ಯೂಸ್ ಆಗಿದ್ರೆ ಸಡನ್ ಗಮನಕ್ಕೆ ತನ್ನಿ, ನಮ್ಮ ಅಧಿಕಾರಿಗಳು ಅವ್ರಿಗೆ ಗಮನಕ್ಕೆ ತನ್ನಿ, ಅವ್ರು ನಿಭಾಯಿಸೋ ನಾವಿದ್ದೀವಿ, ನಮ್ಮ ಗಮನಕ್ಕೆ ತನ್ನಿ. ನಾನು ಅದೇ ಹೇಳಿದ್ದೀನಿ, ಈಗ ನೆಕ್ಸ್ಟ್ ಡೇಸ್ ನಾವೆಲ್ಲ ಏನು ಮಾಡಿದ್ದೀವಿ, ಸೆಕ್ರೆಟರಿ ಗ್ರೂಪ್ ಮಾಡಿದ್ದೀವಿ ಅಲ್ವಾ, ಇ ಎಸ್ ಗ್ರೂಪ್ ಮಾಡಿದ್ದೀವಿ. ನಮ್ಮ ನೇತ್ರ ಏನು ಮಾಡಿದಾಳೆ, ನೀವು ಯಾರು ಅಂತಲೂ ಗೊತ್ತಿಲ್ಲ, ನಾನು ಯಾವ ಗ್ರೂಪು ಇಲ್ಲ ಏನೂ ಇಲ್ಲ, ಆ ಥರ ಮಾಡ್ಕೋಬೇಕು. ಅವತ್ತಿಂದ ಹೇಳ್ತಾ ಇದ್ದೀನಿ ನಿಮಗೆ, ಒಂದು ಗ್ರೂಪ್ ಮಾಡೋದು ಯಾರು ಮಾಡ್ಬೇಕು ನಮ್ಮ. ಈಗ ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಸೆಕ್ರೆಟರಿಗಳು ಕಷ್ಟ ಸುಖ ಸಾವು ನೋವು ಹಂಚ್ಕೋತಾರೆ, ಪ್ರತಿಯೊಂದು ಗ್ರೂಪ್ಗೆ ಹಾಕ್ತಾರೆ. ನಾವು ನೋಡ್ತೀವಿ, ನಮ್ಮ ಕೈಲಿ ಸಾವು ಹೋಗ್ತಿದ್ರೆ ನಾವು ಸಾವಿಗೂ ಹೋಗ್ತೀವಿ, ಮಾತಾಡ್ಸ್ತೀವಿ. ನಿಮ್ಮಲ್ಲಿ ಏನೂ ಇಲ್ಲ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಯಾರು ನಿಮ್ಗೆ ಗೊತ್ತಿಲ್ಲ, ಆ ಥರ ಇಟ್ಟಿದ್ದಾರೆ ನಮ್ಮ ಎಂಪ್ಲಾಯಿ ಅಲ್ವಾ. ಅಷ್ಟಿಂದ ಪಡ್ಕೊತಿದ್ದೀನಿ ನಾನು. ಅದಕ್ಕೆ ಅವ್ರನ್ನ ಕರೀರಿ, ಮಾತಾಡೋಣ, ಅವ್ರನ್ನ ಇನ್ನೂ ಸ್ವಲ್ಪ ಸೇಲ್ಸ್ ಜಾಸ್ತಿ ಮಾಡೋಣ. ಒಬ್ಬೊಬ್ಬರು ಈಗ ಎಲ್ಲೆಲ್ಲ ಪ್ರೈವೇಟ್ ಹಾಲ್ಗಳ ನಮ್ಮ ನಮ್ಮ ನಾನು ಕಂಡಂಗೆನೆ, ನನಗೆ ತಿಳಿದಂಗೆನೆ ಈ ಕಡೆ ಒಂದು ಕ್ರೇಟಲ್ಲಿ ನಮ್ಮ ಹಾಲು ಒಂದಿರ್ತದೆ, ಅಲ್ಲಿ ಪ್ರೈವೇಟ್ ಹಾಲು ಒಂದಿರ್ತದೆ. ಇದು ಕಮ್ಮಿ ಇದೆ ಇದೇ ತಗೊಳ್ಳಿ ಅಂತ ಎಕ್ಸ್ಪೋರ್ಟ್ ನೀವೇ ಮಾಡ್ತೀರಿ, ಇದು ಕಮ್ಮಿ ಇದೆ ಐವತ್ತು ಪೈಸೆ ತಗೊಳ್ಳಿ ನೀವೇ ಹೇಳ್ತೀರಿ. ಅದಾಗಬಾರ್ದು. ನಾವು ಯಾವ್ದು ನಿಮಗೆಲ್ಲ ಏಜೆನ್ಸಿ ಕೊಟ್ಟಿದ್ದೆವು, ಏನಕ್ಕೆ ಕೊಟ್ಟಿದ್ದೆವು ಏಜೆನ್ಸಿ ನಿಮಗೆ? ನಿಮ್ಮಿಂದ ನಾವು ಲಾಭ ಮಾಡಿ ನಾವು ರೈತರು ಕೊಡ್ಬೇಕು ಅಂತಿದ್ದೀವಿ. ನೀವು ಲಾಭ ಮಾಡಿ ರೈತರು ದುಡ್ಡು ಕೊಡೋಕ್ಕಾಗೋದು. ನಾವು ನೀವೇ ನಮ್ಮ ಪ್ರಾಜೆಕ್ಟ್ನ ಕಮ್ಮಿ ಮಾಡಿಬಿಟ್ರೆ ನಾವು ರೈತರು ದುಡ್ಡಲ್ಲಿ ಕೊಡುವ. ಈ ಸಮಸ್ಯೆ ಯಾವುದು? ರೈತರ ಸಮಸ್ಯೆ. ಇಲ್ಲಿ ಯಾರು ನಿರ್ದೇಶಕರ ಬಂಡವಾಳ ಹಾಕ್ತಾ ಇದಾರಾ? ಇಲ್ಲಿ ಯಾರು ಸರ್ಕಾರದಿಂದ ಅನುದಾನ ಬರ್ತಾ ಇದೆಯಾ? ಕೋಟಿಗಟ್ಟಲೆ ನಮ್ಗೆ ಯಾರು ಯಾರು ಕೊಡ್ತಾ ಇಲ್ಲ. ಸರ್ಕಾರ ಕೊಡುವಂಥದ್ದು ನೇರವಾಗಿ ಸಿದ್ದರಾಮಯ್ಯನವರು ಸರ್ಕಾರ ಹೇಳಿದ್ದಾರೆ, ನೇರವಾಗಿ ರೈತರಿಗೆ ಐದು ರೂಪಾಯಿ ತಲುಪ್ತಾ ಇದೆ, ಅದು ಯಾರು ಹೊಂಟೋಯ್ತು. ನಮ್ಮ ಮನ್ಮೂಲ್ಗೆ ಎಲ್ಲಿ ಬಂತು? ನಾವು ನಿಮ್ಮ ಏನು ರೈತ ಅಲ್ಲಿ ಬೆಳಗಾನ ಹಾಲು ಕರೆದು ಹಾಕ್ತಾನೆ, ಅದನ್ನ ಕಮಿಷನ್ ಚಿಕ್ಕ ಡೈರಿ ಮಡಿಕೋತದೆ, ಅವ್ರಿಗೆ ಕೊಡೋದು ನಮ್ಮ ಡೈರಿ ಬರ್ತದೆ, ನಾವು ಅಲ್ಲಿ ಕೆ ಎಫ್ ತಗೋತದೆ. ಈಗ ನೀವು ಹೇಳೋದು ಕ್ರೇಟ್ಗಳ ಕೆ ಎಫ್ ಕೊಡಬೇಕು, ನಾವು ಇಷ್ಟ ಬಂದು ಪರ್ಚೇಸ್ ಮಾಡೋಂಗಿಲ್ಲ, ಅವ್ರ ಪರ್ಮಿಷನ್ ತಗೋಬೇಕು. ಇಷ್ಟೆಲ್ಲ ಒಳಗೆ ಮಾಡ್ಕೊಂಡು ನಿಮ್ಗೂ ಮಾರೋರ್ಗೂ ಸಹ ನಾವು ಏಜೆನ್ಸಿ ಕೊಟ್ಕೊಂಡು ನಿಮಗೂ ಲಾಭ ಮಾಡ್ಕೊಂಡು ನಿಮ್ಮ ದುಡ್ಡಲ್ಲಿ ನಾವು ರೈತರು ಕೊಟ್ಕೊಂಡು ಇಷ್ಟೆಲ್ಲ ಮಾಡಿಕೊಂಡು ನಾವು ನಾವು ಒಂದು ಸಮಸ್ಯೆ ಉಳಿಸ್ಕೊಂಡು ಹೋಗ್ತಾ ಇದೆ. ಎಲ್ಲರೂ link, chain links chain links ಥರ ಹೋಗ್ತಾ ಇದೀವಿ. ಪ್ರೈವೇಟ್ ಹಾಲ ಮಾರಬೇಡಿ.